ಆತ್ಮೀಯ ಪತ್ರಕರ್ತರಿದ್ದೇವೆ ಇವತ್ತು ಪತ್ರಿಕಾಗೋಷ್ಠಿಯನ್ನು ತೆರೆದಿರ್ತಕ್ಕಂಥ ಉದ್ದೇಶ ಮೊನ್ನೆ ನಮ್ಮ ಕಾಂಗ್ರೆಸ್ ಪಕ್ಷದ ಗೃಣೇರಾಗಿರ್ತಕ್ಕಂಥ ಅವರು ಒಂದು ಮೀಟಿಂಗನ್ನು ಚಿಂತನಾ ಮಂತ್ರ ಅದಕ್ಕೆ ನಾವೆಲ್ಲರೂ ಭಾಗಿಯಾಗ ಅದರಲ್ಲಿ ನಮಗೂ ಕೆಲವು ಚರ್ಚೆಗಳಾಯಿತು ಮೂಲತಃ ಕಾಂಗ್ರೆಸ್ನವರು ಏನಿದ್ದಾರೆ ಮೂವತ್ತೈದು ಸಾವಿರ ಜನ ಮುಳಬಾಗಲ ತಾಲೂಕಲ್ಲಿ ಮುಸ್ಲಿಂ ಬಾಂಧವರು ಕಾಂಗ್ರೆಸ್ ಪಕ್ಷಕ್ಕೆ ಓಟ್ ಯಾವುದೇ ಒಂದು ನಿಗಮ ಮಂಡಳಿ ಆಗಲಿ ಒಂದು ಬೋರ್ಡ್ ಆಗಲಿ ಅವ್ರಿಗೊಂದು ಸ್ಥಾನ ಕೊಟ್ಟಿಲ್ಲ ಅವ್ರನ್ನ ಕಡೆಗಣಿಸಿದ್ರು ಅಂತ ಕಲ್ಪಿಸ್ಕೊಳ್ಳೋದು ಇಲ್ಲಿ ಒಂದು ಕಮಿಟಿ ಮಾಡಿಕೊಂಡು ಆ ಕಮಿಟಿ ಮುಖಾಂತರ ತೀರ್ಮಾನ ತಗೋಬೇಕು ಅವ್ರಿಗೆ ಅವ್ರು ಏಕಾಏಕಿ ಇದ್ದಕ್ಕಿದ್ದರಿಗೆ ಇದ್ಯಾವುದು ಇವಾಗ ಚೇಂಜ್ ಮಾಡೋಕ್ಕಾಗಲ್ಲ ಇದು ನನ್ನ ಅಂತ ಅದು ಮೊನ್ನೆ ಅವ್ರನ್ನೇ ಅದನ್ನು ಆ ಮಾತನ್ನು ಅವರೇ ಹೇಳಿದ್ದಾರೆ ಅದಾದ ಮೇಲೆ ನಾನು ಎಲ್ಲ ಸರ್ ಮಾಡ್ಕೊಳ್ತಿದ್ದೀನಿ ಯಗ್ಗೊಂಡ್ರು ಒಗ್ಗೂಡ್ಸ್ಕೊಂಡು ಹೋಗ್ತೀನಿ ಅಂತ ನಾವ್ರು ಹೇಳಿದ್ರು ನಾವಂತ ಮೂಲತಃ ಕಾಂಗ್ರೆಸ್ನವರು ಅವರು ಎರಡು ವರ್ಷ ಆಗಿದೆ ಬಿ ಫಾರ್ಮ್ ತಗೊಂಡು ಮುಳುಬಾಗ ತಾಲೂಕಿಗೆ ಕಾಂಗ್ರೆಸ್ಗೆ ಹೋಗಿ ಅದಕ್ಕೆ ಮೊದಲು ಅವ್ರು ಜೆ ಡಿ ಎಸ್ ಬರ್ತನ ಅವ್ರಿಗೆ ಕಾಂಗ್ರೆಸ್ನ ಮುಳಬಾಗದ ತಾಲೂಕಿನ ಇತಿಹಾಸ ಗೊತ್ತಿಲ್ಲ ಯಾರ ಮೂಲತ ಕಾಂಗ್ರೆಸ್ಸು ಯಾರು ಡೂಪ್ಲಿಕೇಟ್ ಕಾಂಗ್ರೆಸ್ಸು ಯಾರು ಮೊದಲ ಕಂಗ್ರೆಸ್ ನಮಗೆ ಬರ್ತಂಗೆ ಅವರೇ ಡೂಪ್ಲಿಕೇಟ್ ಅವರು ಎರಡು ವರ್ಷದಿಂದಲೇ ಕಾಂಗ್ರೆಸ್ ಹೋಗ್ತಾರೆ ನಮ್ಮ ತಂದೆಯವರು ಬಿಫೋರ್ ಇಂಡಿಪೆಂಡೆನ್ಸ್ಗೆ ಫ್ರೀಡಮ್ ಫೈಟ್ ನಮ್ಮ ಊರಿಗೆ ಹೋದ್ರೆ ಇವತ್ತು ನಮ್ಮ ತಂದೆಯನ್ನು ಕರೀದು ಕಾಂಗ್ರೆಸ್ನಾಗ ಅದು ಬೇಕು ಅಂದರೆ ಅವ್ರು ತಿಳ್ಕೊಂಡು ಮಾತಾಡ್ತೀನಿ ಅದು ಒಬ್ಬನೇ ಪ್ರಶ್ನೆ ಅಲ್ಲ ಎಲ್ಲ ನೀವೆಲ್ಲ ಕಾಂಗ್ರೆಸ್ ನಾವು ದುಡ್ದಿಲ್ಲ ಅಂತ ನನ್ನ ಜತೆಯಾಗಿ ಯಾರು ಓಡಾಡೋದು ಕೊತ್ತೂರು ಮಂಜೆ ಅವರು ಇಲ್ಲಿ ಐದು ವರ್ಷ ಶಾಸಕರಿದ್ದರು ಅವ್ರ ಹಣ ಖರ್ಚು ಮಾಡಿದ್ದಾರೆ ಅಂತ ಅವ್ರು ಯಾರು ಕೊಟ್ಟಿದ್ದಾರೆ ಯಾರು ಕೊಟ್ಟಿಲ್ಲೋ ಅಂತ ಅವ್ರ ಮನಸ್ಸಿಂದ ಯಾವತ್ತೂ ಬೀಚ್ ಒಬ್ಬರ ಹೆಸರು ಹೇಳಿಲ್ಲ ನಾನು ಇಂಥವ್ರು ಇಷ್ಟು ಕೊಟ್ಟಿದ್ದೀನಿ ಅಲ್ಲಿ ಆಜ್ನಾರಾಯಣವರು ನಮ್ಮೆಲ್ಲ ಹೇಳ್ತಾ ಇದ್ದಾರೆ ಈ ಫೋನ್ ಮಾಡಿದರೆ ನಮ್ಮ ಹತ್ರ ದುಡ್ಡಿಗೆ ಫೋನ್ ಮಾಡ್ತೀನಿ ಅದನ್ನು ಬಹಿರಂಗವಾಗಿ ಅವರೇ ಬಂದು ಹೇಳಬೇಕು ಕೋಟ್ಗಟ್ಟಲು ಕೊಟ್ಟಿರ್ತಕ್ಕಂಥ ಪುಣ್ಯಾತ್ಮರಿಲಿ ಶಾಸಕರಾಗಿರ್ತಕ್ಕಂಥ ಮತ್ತೂರು ಮಂದಿ ಒಂದು ಒಂದು ದಿವಸಾನು ನನ್ನ ಹಣ ಖರ್ಚಾಗಿದೆ ನಾನು ಇಷ್ಟು ಕೊಟ್ಟಿದ್ದೀನಿ ಅಷ್ಟು ಕೊಟ್ಟಿದ್ದೆ ಯಾರಿಗೂ ಹೇಳ್ತಾರೆ ಆದರೆ ಆದನಾರಾಯಣವ್ರ ಮನೆ ನನ್ನ ಅದರ ಹೇಳ್ತಾ ಹೇಳ್ತಾಯಿದ್ದೆ ನನಗೆ ಫೋನ್ ಮಾಡೋರೆಲ್ಲ ದುಡ್ಡು ಅಂತ ಅವರನ್ನೇ ಯಾರು ಯಾರ್ಯಾರು ದುಡ್ಡು ಕೇಳ್ತಾರೆ ಯಾರ್ಯಾರ ಮತ್ತು ಅವ್ರ ಜೊತೆಗಿದ್ದವರೆಲ್ಲ ಕಾಂಗ್ರೆಸ್ತಾರೆ ನಾನು ರಾತ್ರಿ ಆ ಪಟ್ಟಿಯೆಲ್ಲ ನೋಡಿದಾಗ ಅವ್ರ ಜತೆಯಲ್ಲಿರ್ತಕ್ಕಂಥ ನಾಯಕರಾಗಿರ್ತಕ್ಕಂಥ ಅವರು ಒಂದು ಬೂತಲ್ಲಿನೂ ಯಾರ್ದು ಮೆಜಾರ್ಟಿ ಕಾಂಗ್ರೆಸ್ತಾರೆ ಎಲ್ಲ ಇನ್ನೂರೈವತ್ತು ಮುನ್ನೂರು ಮುನ್ನೂರೈವತ್ತು ನಾನ್ನೂರು ಓಟ್ ಮೇಲೆ ಜೆ ಡಿ ಎಸ್ ನೀಡಿರ್ತಕ್ಕಂಥ ಬೂತ್ಗಳಲ್ಲಿ ಅವ್ರು ಹಿಂದ್ಗಡೆ ಇರ್ತಕ್ಕಂಥ ಅವ್ರು ನಮ್ಮನ್ನು ಹೇಳ್ತಾರೆ ನೀವು ನಮಗೆ ದುಡ್ದಿಲ್ಲ ನೀವು ಕಾಂಗ್ರೆಸ್ನೇ ಅಲ್ಲ ನಿಮ್ಮನ್ನೆಲ್ಲರನ್ನೂ ಉಚ್ಚಾಟನೆ ಮಾಡ್ತೀವಿ ನಮ್ಮ ಜೊತೆಗಿದ್ರೆ ಇರಬೇಕು ಇಲ್ಲ ಅವ್ರ ಪಕ್ಷಕ್ಕೆ ಬಂದಿರೋದೇ ಹೊಸಗರು ಅವರು ಬೆಂಗಳೂರಿಗೆ ಹೊರಡ್ತಾರೆ ಇಲ್ಲಿ ಬರ್ತಾರೆ ಎರಡನೇದು ಮೊನ್ನೆ ನಿಮ್ಮೆಲ್ಲ ಮುಂದಗಡೆಯೂ ಮಹಿಳಾ ಅಭ್ಯರ್ಥಿನೂ ಒಬ್ಬರು ಮಾಡಿದ್ದರು ಆ ಅಭ್ಯರ್ಥಿಯವರು ಓಪನ್ ಆಗಿ ಮೊನ್ನೆ ಎಲ್ಲರ ಮುಂದಗಡೆಯೂ ಬಹಿರಂಗ ಚರ್ಚೆಯಲ್ಲಿ ಹೇಳಿದ್ರು ಅವರು ಕೇಳಿದಾಗ ನಾನೇನು ನಿಮ್ಮ ಕ್ಯಾಂಡಿಡೇಟ್ ಆಗಿಲ್ಲ ಅಂತ ಇವರು ಚಿಂತನ ಮಂಥನ ಕರೆಯುವಾಗ ಇವರು ಚಿಂತನಾ ಮಂಥನ ಅಂದರೆ ಅವ್ರಿಗೆ ಏನು ಗೊತ್ತಿದೆಯೋ ಇದು ಅವರು ಎಲೆಕ್ಷನ್ ದುಡಿದು ಯಾರಾದರೂ ಸೋತೋಗಿದ್ದರೆ ಅದಕ್ಕೆ ಚಿಂತನಾ ಮಂಥನ ಇವರು ಎಲೆಕ್ಷನ್ ಬಿಫೋರು ಬಂದಿಲ್ಲ ಒಂದು ಪೂರ್ವಭಾವಿ ಸಭೆ ಕರೆದಿಲ್ಲ ಎಲೆಕ್ಷನ್ ಮಾಡಿ ಸೋತು ಮೇಲೆ ಅವರಿಗೆ ಚಿಂತನಾ ಮಂದಿರ ಅಂತ ಒಂದು ಪ್ರೋಗ್ರಾಮ ಬಂದಿದ್ದಾರೆ ಅವರು ಯಾರಿಗಾದರೂ ಎಲೆಕ್ಷನ್ ಬಿಫೋರು ಒಂದು ಪೂರ್ವಭಾವಿ ಸಭೆ ಮಾಡಿ ಎಲೆಕ್ಷನ್ ಎರಡು ವರ್ಷ ಆದಮೇಲೆ ಈ ಪಂಚಾಯತಿ ಚೇರ್ಮ್ಯಾನ್ಗಳು ಎರಡೂವರೆ ವರ್ಷ ಗ್ರಾಮ ಪಂಚಾಯತ್ ಚುನಾವಣೆ ಬಂದರೆ ನೀನು ಯಾವ ಚುನಾವಣೆಗೆ ಸಕ್ರಿಯವಾಗಿ ಪಾಲ್ಗೊಂಡಿದ್ದೀನಿ ಯಾವ ಪಂಚಾಯಿತಿಯನ್ನು ನೀನು ಗೆಲ್ಸ್ಕೊಡ್ಬೇಕು ನಿನ್ನ ಅಧಿಕಾರದಲ್ಲಿ ಎರಡು ವರ್ಷದಲ್ಲಿ ನಡೆದಿರ್ತಕ್ಕಂಥ ಚುನಾವಣೆ ನೇಲ್ಕಂಠೇಗೌಡಿದ್ದಾಗ ಪಿ ಎಲ್ ಡಿ ಬ್ಯಾಂಕ್ ಚುನಾವಣೆಯಲ್ಲಿ ಜೆ ಡಿ ಎಸ್ನವರು ಇಲ್ಲೇ ಇರತಕ್ಕಂಥ ಜಾಗದಲ್ಲಿ ನಾಲ್ಕೈದು ಸೀಟ್ ಗೆದ್ದು ಪಕ್ಷದ ಅಭ್ಯರ್ಥಿಯನ್ನು ಮಾಡ್ತಾರೆ ಅವ್ರನ್ನೂ ಸೋಲಿಸ್ತಾರೆ ಡಿ ಸಿ ಸಿ ಬ್ಯಾಂಕ್ ಚುನಾವಣೆ ಬರ್ತದೆ ಅದು ಚುನಾವಣೆ ನಾವು ಸೋಲ್ತೀವಿ ಮತ್ತು ಕೋಮಲ್ ಚುನಾವಣೆ ಬರ್ತದೆ ಅದು ನಾವು ಸೋಲ್ತೀವಿ ಅವರು ಕಾಂಗ್ರೆಸ್ ನಾವು ಕಾಂಗ್ರೆಸ್ನವ್ರೆ ನಾವು ಕಾಂಗ್ರೆಸನ್ನ ಬಿಟ್ಟು ಹೋಗ್ತಕ್ಕಂಥ ಪ್ರಶ್ನೆಯಲ್ಲೇ ಇಲ್ಲ ನಾವೆಲ್ಲ ಮೂಲ ಕಾಂಗ್ರೆಸ್ಸೆ ನಾವೇ ಒಂದು ಐದಾರು ಸಲ ಫೋನ್ ಮಾಡಿದ್ವು ನಮ್ಮ ನಮ್ಮನ್ನು ಕಾಂಗ್ರೆಸ್ನವ್ರೆ ನನ್ನ ಕೋಲ್ಡ್ ಸ್ಟೋರೇಜ್ಗೆ ನನ್ನ ಉದ್ದಿಮೆ ಹತ್ರಗೆ ಬಂದು ಐದು ಗಂಟೆ ನನ್ನ ಹತ್ರ ಚರ್ಚೆ ಮಾಡಿದೆ ನಾನು ಹೇಳಿದೆ ಉಮಾಶಂಕರ್ನು ಆದ್ರೆ ನಾರಾಯಣ್ ಇಬ್ಬರು ನನ್ನ ಹತ್ರ ಬಂದು ಒಂದು ತಿಂಗಳಿದ್ದೆ ನಾನು ಹೇಳಿದೆ ನೋಡಪ್ಪ ಕೆಲವು ಗುಂಪೆಲ್ಲ ಬಿಟ್ಟೋಗಿದೆ ಕಾಂಗ್ರೆಸ್ನಲ್ಲಿ ಎಲ್ಲೋ ವೈಮನ್ಸ್ ಮಾಡಿಕೊಟ್ಟಿದ್ದಾರೆ ಅವ್ರನ್ನೆಲ್ಲರನ್ನೂ ಒಂದು ದೇವಸ್ಥಾನಕ್ಕೆ ಕರೆಯೋಣ ಎರನ್ನು ಒಗ್ಗೂಡಿಸ್ಕೊಂಡು ಹೋಗೋಣ ಎಲ್ಲರೂ ಅಂತ ಹೇಳಿದ್ರೆ ಇಲ್ಲಣ್ಣ ನೀವೊಬ್ಬರು ಅಂತ ಹೇಳಿ ಇಲ್ಲ ನಾನು ಹಂಗೆ ಬರೋಕ್ಕಾಗಲ್ಲ ಕಾಂಗ್ರೆಸ್ ಕಟ್ಟಬೇಕು ಅಂತ ಹೇಳಿದ್ರೆ ಯಾರ್ಯಾರು ಕಾಂಗ್ರೆಸ್ ಮೇಲೆ ವೈ ಮನ್ಸು ಮಾಡಿಕೊಂಡು ಮನೆಗಳಲ್ಲಿದ್ದಾರೆ ಅವ್ರನ್ನೆಲ್ಲರೂ ಖರ್ಚು ಮಾಡೋಣ ಅಂದರೆ ಅವ್ರು ಯಾರನ್ನೂ ಕರೆಯೋಕೆ ಬೇಡೋಣ ನಾವು ಕಟ್ಟೋಡಕ್ಕಾಗ ಏನು ಕಟ್ಟೋಕ್ಕಾಗ್ತದೆ ನಮ್ಮ ಮೇಲೆ ಈವಾಗಲೇ ಆ ಜೆ ಡಿ ಎಸ್ ಅವ್ರು ಎ ಬಿ ಸಿ ಡಿ ಗುಂಪುಗಳಿದೆ ಅಂತ ಅವ್ರು ಹೇಳ್ತಾ ಇದ್ದಾರೆ ಶಾಸಕರು ಕಾಂಗ್ರೆಸ್ಸಲ್ಲಿ ಒಂದು ಐದು